ನಮಸ್ತೆ ಎಲ್ರಿಗೂ, welcome back to my YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ನಿಮಗೆ ಒಟ್ಟಿಗೆ 4000 ಹಣ ಜಮಾ ಕುರಿತು ಆಗ್ಲಿ ಅಂಡ್ ಹಾಗೇನೂ ಸಹ ಈಗ ನಮ್ಮ ಕರ್ನಾಟಕದಲ್ಲಿ ಒಂದಿಷ್ಟು ವೈರಲ್ ಆಗ್ತಿರುವಂತಹ ಸುದ್ದಿ ಅಂತ ಅಂದ್ರೆ ಅದು ಬಂದ್ಬಿಟ್ಟು gruhalakshmi ಯೋಜನೆಯ ಕುರಿತು. ಈ gruhalakshmi ಯೋಜನೆಯ ಹಣ ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿದೆ, ನಿಮಗೆ ಇನ್ನೂ ಎಷ್ಟು ಕಂತಿನ ಹಣ ಬರಬೇಕು, ಸರ್ಕಾರ ನಿಮ್ಗೆ ಯಾವ್ಯಾವ ರೀತಿ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದೆ ಏನು ಅಂತ ಹೇಳ್ಬಿಟ್ಟು ನಿಮ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಸಿಗುತ್ತೆ. ಎಷ್ಟು ಕಂತಿನ ಹಣ ಬಂದಿದೆ, ಇನ್ನು ಎಷ್ಟು ಕಂತಿನ ಹಣ ಬಾಕಿ ಇದೆ, ಬಾಕಿ ಇರುವಂತಹ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅಂಡ್ ಹಾಗೇನೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಆದಷ್ಟು ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ಮೊದಲಿಗೆ ನೋಡಿ, gruhalakshmi ಯೋಜನೆಯ ಫಲಾನುಭವಿಗಳಿಗೆ ಈಗ 2 ತಿಂಗಳಾದ್ಮೇಲೆ ಒಂದ್ಸರಿ ಹಣ ಬರ್ತಿದೆ ಅಥವಾ 2 to 3 months gap ಇದ್ದಿದ್ದಾದ್ಮೇಲೆ ಹಣ ಬರ್ತಾ ಇದೆ. ಸೊ ಈ ರೀತಿಯಾಗಿ ಹಣ ಬರ್ತಾ ಇರುವಂತದ್ದು. ಸೊ ಒನ್ ಟೈಮ್ ಬಾಕಿ ಇರುತ್ತೆ, ಇನ್ನೂ ಒನ್ ಟೈಮಿಗೆ ಬಂದ್ಬಿಟ್ಟು ಹಣ ಜಮಾ ಆಗುತ್ತೆ. ಈಗ ನೋಡಿ, ಲಾಸ್ಟ್ ಮಂತ್ ಅಲ್ಲಿ ಏನಾಗಿದೆ ಅಂತಂದ್ರೆ gruhalakshmi ಯೋಜನೆಯ ಫಲಾನುಭವಿಗಳಿಗೆ ನವೆಂಬರ್ 26ನೇ ತಾರೀಕಿನಿಂದ ಹಣ ಬಂದ್ಬಿಟ್ಟು ಜಮಾ ಆಗ್ಲಿಕ್ಕೆ ಶುರುವಾಗಿದೆ, 2,000 ರೂಪಾಯಿ ಹಣ. ಅಂಡ್ ಇನ್ನೂ ಸಹ ಒಂದಿಷ್ಟು ಜನ ಪೆಂಡಿಂಗ್ ಇರುವಂತಹ ಫಲಾನುಭವಿಗಳಿಗೆ ಹಣ ಜಮಾ ಆಗ್ತಾನೆ ಇದೆ. ನಿಮ್ಗೆಲ್ಲ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ ಈಗ ಒಂದು ಕಂತಿನ ಹಣ ಬರುತ್ತೆ, ತಿಂಗಳಿಗೊಂದ್ಸರಿನೋ ಅಥವಾ 2 ತಿಂಗಳಿಗೊಂದ್ಸರಿನೋ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ gruhalakshmi ಯೋಜನೆ ಹಣ ಬಂದು ತಲುಪುತ್ತೆ. 2000 ರೂಪಾಯಿ ಹಣ ಬಂದಾಗ ನೀವು ನನಗೆ ಹಣ ಬಂತು ಅಂತ ತಿಳ್ಕೊತಾ ಇದ್ದೀರಾ, ಬಟ್ ನಿಮ್ಗೆ ಯಾವ ಕಂತಿನ ಹಣ ಬರ್ತಾ ಇದೆ, ಎಷ್ಟು ಕಂತಿನ ಹಣ ಬಂದಿದೆ ಅನ್ನುವಂತಹ ಒಂದಿಷ್ಟು ಸಹ ಐಡಿಯಾ ನಿಮಗಿಲ್ಲ. ನಾನು ಸಹ ಸಾಕಷ್ಟು ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದ್ರೆ ಇದೀಗ ಏನಾಗಿದೆ ಅಂತಂದ್ರೆ ಈಗ ಸದನದಲ್ಲಿ ಬಂದ್ಬಿಟ್ಟು ಇದ್ರ ಬಗ್ಗೆ ಸಾಕಷ್ಟು ರೀತಿಯಾಗಿ ಚರ್ಚೆ ಆಗ್ತಾ ಇರುವಂತದ್ದು. ಸೊ ವಿರೋಧ ಪಕ್ಷದವರು ಕೇಳ್ತಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರನ್ನ, ನೀವು ಎಷ್ಟು ಕಂತಿನ ಹಣವನ್ನ ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾವು ಆಗಸ್ಟ್ ತಿಂಗಳವರೆಗೂ ಹಣವನ್ನ ಜಮಾ ಮಾಡಿದೀವಿ, ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ 3 ತಿಂಗಳ ಹಣವನ್ನ ಜಮಾ ಮಾಡಬೇಕು, 3 ತಿಂಗಳ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಿರುವಂತದ್ದು. ಆದ್ರೆ ವಿರೋಧ ಪಕ್ಷದವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಇಲ್ಲ, ನೀವು ಇನ್ನೂ ಸಹ ಹಣವನ್ನ ಬಾಕಿ ಇಟ್ಕೊಂಡಿದ್ದೀರಾ, 2025 ಈ ವರ್ಷದಲ್ಲಿ ಬಂದ್ಬಿಟ್ಟು ಫೆಬ್ರವರಿ ಹಾಗೇನೆ ಮಾರ್ಚ್ ತಿಂಗಳ ಹಣವನ್ನ ಬಿಡುಗಡೆನೆ ಮಾಡಿಲ್ಲ, ನಮ್ಮ ಹತ್ರ ವಿತ್ ಪ್ರೂಫ್ ಸಮೇತ ಇದೆ ಅಂತ ಹೇಳ್ಬಿಟ್ಟು ಸದನದಲ್ಲೇ ಸಬ್ಮಿಟ್ ಅನ್ನ ಮಾಡ್ತಾರೆ. ಆದ್ರೆ ಇವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಡೆಯಿಂದ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಆ ಒಂದು ಇನ್ಫಾರ್ಮೇಶನ್ ಅನ್ನ ತಗೊಂಡು ಹಾಗೇನೆಲ್ಲ ರೆಕಾರ್ಡ್ಸ್ ಗಳನ್ನು ತಗೊಂಡು ಯಾವ್ಯಾವ ಕಂತಿನ ಹಣವನ್ನ ಕೊಟ್ಟಿದ್ದಾರೆ, ಯಾವ ತಿಂಗಳ ಹಣವನ್ನ ಕೊಟ್ಟಿದ್ದಾರೆ, ಯಾವ ತಿಂಗಳ ಹಣ ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲವನ್ನೂ ಸಹ ದಾಖಲೆಗಳ ಮುಖಾಂತರ ಸದನದಲ್ಲಿ ಸಬ್ಮಿಟ್ ಮಾಡಿ ಹೇಳ್ತಾರೆ. ನಾವು ಬಂದ್ಬಿಟ್ಟು gruhalakshmi ಯೋಜನೆಯ ಫಲಾನುಭವಿಗಳಿಗೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣ ಅವ್ರಿಗೆ ಸಿಕ್ಕಿಲ್ಲ, ಸರ್ಕಾರ ಹೇಳ್ತಿರೋದೇನು ನಾವು ಪ್ರತಿ ತಿಂಗಳು 2000 ರೂಪಾಯಿ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಜಮಾ ಮಾಡ್ತಾ ಇಲ್ಲ. ಯಾವ್ದಾದ್ರು ಎಲೆಕ್ಷನ್ ಟೈಮಲ್ಲಿ ಇಲ್ಲ ಅಂತಂದ್ರೆ ಯಾವ್ದಾದ್ರು ಹಬ್ಬದ ಟೈಮಲ್ಲಿ ಮಾತ್ರ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಹೇಳಿಕೆಗಳು ಹಾಗೇನೆ ಒಂದಿಷ್ಟು ವಿರೋಧಗಳು ಕೂಡ ನಡೀತಾ ಇರುವಂತದ್ದು. ಸೊ ನಿಮ್ಗೆ ಇವಾಗ ಒಂದು ಕ್ಲಿಯರ್ ಆಗಿ ಐಡಿಯಾ ಸಿಗೋದು ಏನಂತಂದ್ರೆ, ಈಗ ನಿಮ್ಗೆ ಫೆಬ್ರವರಿ ಮಾರ್ಚ್ ಆ ತಿಂಗಳಲ್ಲಿ ನಿಮ್ಗೆ ಹಣ ಬಂದ್ಬಿಟ್ಟು ಜಮಾ ಆಗಿಲ್ಲ, ಒಂದ್ 2 ತಿಂಗಳ ಹಣ, ಒಂದ್ 3 ತಿಂಗಳ ಹಣ ಬಾಕಿ ಇತ್ತು. ಅದಾದ್ಮೇಲೆ ಪ್ರತಿ ತಿಂಗಳು ಕೂಡ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಬಟ್ ಆದ್ರೂ ಸಹ ನಿಮ್ಗೆ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಹಣವನ್ನ ಜಮಾ ಮಾಡಿಲ್ಲ. ಒಂದೆರಡು ತಿಂಗಳು ಗ್ಯಾಪು ಹಾಗೇನೆ ಒಂದ್ ತಿಂಗಳು ಗ್ಯಾಪ್ ಇರೋದ್ರಿಂದ ನಿಮಗೆ ಸಾಮಾನ್ಯವಾಗಿ ಒಂದ್ ಸ್ವಲ್ಪ ಕನ್ಫ್ಯೂಸ್ ಕೂಡ ಆಗ್ತಾ ಇರುವಂತದ್ದು, ಯಾವ ತಿಂಗಳ ಹಣ ಬಂದಿದೆ ಏನು ಅಂತ ಹೇಳ್ಬಿಟ್ಟು. ನವೆಂಬರ್ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಯಾವ ಒಂದು ಹಣ ಜಮಾ ಆಗ್ತಾ ಇದೆ ನೋಡಿ 26ನೇ ತಾರೀಕಿನಿಂದ, ಅದು ಬಂದ್ಬಿಟ್ಟು 23ನೇ ಕಂತಿನ ಹಣ ಆಗಿರುತ್ತೆ. ಆದ್ರೆ ಅವತ್ತಿಂದ ಇವತ್ತಿನ ತನಕ 23ನೇ ಕಂತಿನ ಹಣ ಸ್ವಲ್ಪ ಸ್ವಲ್ಪ ಜನಗಳಿಗೆ ಇನ್ನೂ ಕೂಡ ಜಮಾ ಆಗ್ತಾನೆ ಇದೆ. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಕೊಟ್ಟಿದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ವಿರೋಧ ಪಕ್ಷದವರು ಎಲ್ಲಾ ದಾಖಲೆಗಳ ಮುಖಾಂತರ ಹೇಳ್ತಾ ಇದ್ದಾರೆ, ಇಲ್ಲ ನೀವು ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಈಗ ಯಾವುದೇ ರೀತಿಯಾದ ಮೋಸ ಆಗ್ಬಾರ್ದು ಅಂತ ಹೇಳ್ಬಿಟ್ಟು CM ಸಿದ್ದರಾಮಯ್ಯ ಸರ್ ಅವರು ಒಂದು ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಫೆಬ್ರವರಿ ಮಾರ್ಚ್ ತಿಂಗಳ ಹಣ ನಾವು ಗೃಹಲಕ್ಷ್ಮಿಯರಿಗೆ ಜಮಾ ಮಾಡಿಲ್ಲ ಅಲ್ವಾ, ನಾನು ಇನ್ನೊಂದ್ಸರಿ ಹೋಗಿ ಇಮಿಡಿಯೇಟ್ ಆಗಿ ಎಲ್ಲಾ ರೆಕಾರ್ಡ್ಸ್ ಅನ್ನು ತಗೊಂಡು ಎಲ್ಲದನ್ನು ಚೆಕ್ ಮಾಡಿ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಏನಾದ್ರೂ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನೇನಾದ್ರೂ ಜಮಾ ಮಾಡಿಲ್ಲ ಅಂತಂದ್ರೆ ನಾವು ಒಟ್ಟಿಗೆ 4,000 ರೂಪಾಯಿ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅದು ನಿಮ್ಗೆ ಏನ್ ಆ ಟೈಮಲ್ಲಿ ಹಣ ಜಮಾ ಆಗಿಲ್ಲ, ಸೊ ಅದರ ಒಂದು ಹಣವನ್ನ ಈಗ ಒಟ್ಟಿಗೆ 4,000 ರೂಪಾಯಿ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ರೀತಿಯಾಗಿ ಏನಾದ್ರೂ ಒಟ್ಟಿಗೆ 4,000 ರೂಪಾಯಿ ಹಣವನ್ನ ಏನಾದ್ರು ಜಮಾ ಮಾಡಿದ್ರೆ ನಿಮ್ಗೂ ಖಂಡಿತವಾಗ್ಲೂ ಅನುಕೂಲ ಆಗೇ ಆಗುತ್ತೆ. ಸೊ ನಿಮ್ಗೆ ಕರೆಕ್ಟ್ ಆಗಿ ಹಣವನ್ನ ಇನ್ನು ಮುಂದಾದ್ರೂ ಕೊಡೋದಕ್ಕೆ ಸರ್ಕಾರನ ಒಂದು ಪ್ಲಾನ್ ಕೂಡ ಮಾಡ್ಕೋಬಹುದಾಗುತ್ತೆ. ಸೊ ನಿಮ್ಗೆ ಏನೀಗ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣ ಪೆಂಡಿಂಗ್ ಇತ್ತು ನೋಡಿ, ಆ ಹಣನೂ ಬಂದ್ಬಿಟ್ಟು ಜಮಾ ಆಗ್ಬೇಕು. ಹಾಗೇನೆ ಏನು ಅಂತಂದ್ರೆ ಸರ್ಕಾರದ ಕಡೆಯಿಂದಾನೇ ಹೇಳ್ತಾ ಇದ್ದಾರೆ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಕೊಟ್ಟಿದೀವಿ ಅಂತ ಹೇಳಿ. ಸೊ ಈಗ ಹಾಗಿದ್ರೆ ನಿಮ್ಗೆ ಸೆಪ್ಟೆಂಬರ್ ತಿಂಗಳ ಹಣ ಅಕ್ಟೋಬರ್ ಅಲ್ಲಿ ಬರಬೇಕಿತ್ತು, ಅಕ್ಟೋಬರ್ ತಿಂಗಳ ಹಣ ನವೆಂಬರ್ ಅಲ್ಲಿ ಬರಬೇಕಿತ್ತು, ನವೆಂಬರ್ ತಿಂಗಳ ಹಣ ಏನಿದೆ ಅದು ಡಿಸೆಂಬರ್ ಅಲ್ಲಿ ಬರಬೇಕಿತ್ತು. ಅಲ್ಲಿ 3 ತಿಂಗಳ ಹಣ ಬಾಕಿ ಇದೆ. ಹಾಗೇನೆ ಡಿಸೆಂಬರ್ ತಿಂಗಳೇನಾದ್ರೂ ಕಂಪ್ಲೀಟ್ ಆಯ್ತು ಅಂತ ಹೇಳಿದ್ರೆ ಟೋಟಲ್ ಆಗಿ 4 ತಿಂಗಳ ಹಣ ಬಾಕಿ ಇರುತ್ತೆ. ಅದ್ರ ಜೊತೆಗೆ ಮಾರ್ಚ್ ಮತ್ತೆ ಫೆಬ್ರವರಿ 2 ತಿಂಗಳ ಹಣವನ್ನು ಲೆಕ್ಕಕ್ಕೆ ತಗೊಂಡ್ರೆ ಟೋಟಲ್ ಆಗಿ 6 ತಿಂಗಳ ಹಣ ಇಲ್ಲಿ ನಿಮಗೆ ಬಾಕಿ ಇರುತ್ತೆ. ಸೊ ಹಾಗಾಗಿ ಈಗ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ ಈಗ ಒಟ್ಟಿಗೆ 4,000 ರೂಪಾಯಿ ಹಣವನ್ನ ಜಮಾ ಮಾಡಿ ಇನ್ನು ಮುಂದೆ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಹಣವನ್ನ ಕರೆಕ್ಟ್ ಆಗಿ ಕೊಡೋ ರೀತಿಯಾಗಿ ಮಾಡ್ಕೋತಾರೆ. ಬಟ್ ನಿಮ್ಗೆ ಆದಷ್ಟು ಬೇಗ 4,000 ರೂಪಾಯಿ ಹಣವನ್ನ ನಿಮ್ಮ ಒಂದು ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೇನಾದ್ರೂ ಬಿಡುಗಡೆ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ನಿಮ್ಗೆ ಇದುವರೆಗೂ 23ನೇ ಕಂತಿನ gruhalakshmi ಯೋಜನೆಯ ಹಣದವರೆಗೂ ಮಾತ್ರ ಬಂದಿರುವಂತದ್ದು, ಓಕೆನಾ? ಸೊ ಇಲ್ಲಿ ಸಾಕಷ್ಟು ಫಲಾನುಭವಿಗಳು ಕೇಳ್ತಾ ಇದ್ರು, ಸೊ ನಮಗೆ 27 ಮತ್ತೆ 28ನೇ ಕಂತಿನ ಹಣ ಬರ್ಬೇಕಿತ್ತಲ್ವಾ, ಯಾಕೆ ಬರ್ಬೇಕಿತ್ತು ಅಂತಂದ್ರೆ gruhalakshmi yojane ಸ್ಟಾರ್ಟ್ ಆದಾಗ, gruhalakshmi yojane ಪ್ರಾರಂಭ ಆದಾಗ ಯಾವ ರೀತಿ ಹಣ ಜಮಾ ಆಗ್ತಾ ಇತ್ತು? ಎಕ್ಸಾಂಪಲ್ ನಿಮ್ಗೆ 2024ರಲ್ಲಿ ಹೇಳೋದಾದ್ರೆ ಫೆಬ್ರವರಿ ತಿಂಗಳ ಹಣ ಮಾರ್ಚ್ ಅಲ್ಲಿ, ಮಾರ್ಚ್ ತಿಂಗಳ ಹಣ ಏಪ್ರಿಲ್ ಅಲ್ಲಿ, ಏಪ್ರಿಲ್ ತಿಂಗಳ ಹಣ ಮೇಯಲ್ಲಿ, ಈ ರೀತಿ ಬಂದ್ಬಿಟ್ಟು ಈ ಒಂದು ತಿಂಗಳ ಹಣ ಎಕ್ಸಾಂಪಲ್ ನಿಮ್ಗೆ ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ, ಅರ್ಥ ಆಗೋ ರೀತಿಯಲ್ಲಿ ಇನ್ನೊಂದ್ಸರಿ ಹೇಳೋದಾದ್ರೆ, ಇದು ಯಾವ ಮಂತು, ಇದು ಬಂದ್ಬಿಟ್ಟು ನಿಮ್ಗೆ ಡಿಸೆಂಬರ್ ಮಂತು, ನವೆಂಬರ್ ತಿಂಗಳ ಹಣ ಡಿಸೆಂಬರ್ ಅಲ್ಲಿ, ಈ ರೀತಿಯಾಗಿ ಹಣ ಬರ್ತಾ ಇತ್ತು. ಬಟ್ 2025ರಲ್ಲಿ ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಬಂದಿಲ್ಲ. ಅವಾಗೇನು 2 ತಿಂಗಳು ಗ್ಯಾಪ್ ಬಂತು, ಅದಾದ್ಮೇಲೆ ಗ್ಯಾಪ್ ಗ್ಯಾಪ್ ಆಗಿ ಬಂದು ಯಾವ ತಿಂಗಳಲ್ಲಿ ಯಾವ ಕಂತಿನ ಹಣ ಕೊಟ್ಟರು ಅಂತಾನೆ ನಿಮ್ಗೆ ಐಡಿಯಾ ಇಲ್ದಿರನೇ ಆಗೋಗ್ಬಿಟ್ಟಿದೆ. ಸೊ 23ನೇ ಕಂತಿನ ಹಣ ಏನಿದೆ ಅದು ಮೊನ್ನೆ ನಿಮ್ಗೆ ಜಮಾ ಆಗಿದೆ. ಸೊ ಹಾಗೇನೆ ಕೆಲವೊಂದಿಷ್ಟು ಜನ ಕೂಡ ಕಮೆಂಟ್ ಅನ್ನ ಮಾಡಿ ಕೇಳ್ತಾ ಇದ್ದೀರಾ, ನೀವು ನೋಡಿದ್ರೆ 23ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳಿ, ಬಟ್ ನನಗೆ ಬಂದೇ ಇಲ್ಲ, ನಾನು ಬ್ಯಾಂಕಿಗೆ ಹೋಗಿ ಪಾಸ್ಬುಕ್ ಎಂಟ್ರಿ ಮಾಡಿಸ್ಕೊಂಡು ಬರ್ತಾ ಇದ್ದೀನಿ, ಆನ್ಲೈನ್ ಅಲ್ಲೂ ಚೆಕ್ ಮಾಡಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಎಲ್ಲ ಕೇಳ್ತಾ ಇದ್ದಾರೆ. ಹೌದು, 23ನೇ ಕಂತಿನ gruhalakshmi ಯೋಜನೆಯ ಹಣ 100ಗೆ 100% ಫಲಾನುಭವಿಗಳಿಗೆ ಬಂದಿಲ್ಲ.
ಒಂದು 80ರಿಂದ 90% ಫಲಾನುಭವಿಗಳಿಗೆ ಬಂದಿದೆ. ಅದರಲ್ಲೂ ಒಂದು 60ರಿಂದ 70% ಫಲಾನುಭವಿಗಳಿಗೆ 100% ಹಣ ಬಂದು ತಲುಪಿದೆ. ಯಾಕಂದ್ರೆ ಇಲ್ಲಿ ಫಲಾನುಭವಿಗಳು ಕಮೆಂಟ್ಸ್ ಅನ್ನ ಮಾಡ್ತಾನೆ ಇರ್ತಾರೆ, 23ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಅಂಡ್ 23ನೇ ಕಂತಿನ ಹಣ ಬಂದಿಲ್ಲ ಅಂತಾನು ಹೇಳ್ಬಿಟ್ಟು. ನೋಡಿ, ಇದರ ಒಂದು ಪ್ರೊಸೆಸ್ ಹಂತ ಹಂತವಾಗಿ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಕೂಡ ಒಂದಿಷ್ಟು ಲಕ್ಷ ಫಲಾನುಭವಿಗಳಿಗೆ ಹಣ ಬಂದು ಜಮಾ ಆಗ್ತಾನೆ ಇದೆ. ಮೊದಲಿಗೆಲ್ಲ ಒಂದ್ಸರಿ ಪ್ರೊಸೆಸ್ ಸ್ಟಾರ್ಟ್ ಆಗಿದಾದ್ಮೇಲೆ ಆದಷ್ಟು ಬೇಗನೆ ಹಣವನ್ನ ಜಮಾ ಮಾಡ್ಬಿಡ್ತಿದ್ರು. ಆದ್ರೆ ಈಗ ತುಂಬಾನೇ ಟೈಮ್ ತಗೊಳ್ತಾ ಇರುವಂತದ್ದು. ನಿಮ್ಗೇನಾದ್ರೂ 23ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಅತಿ ಶೀಘ್ರದಲ್ಲಿ ನಿಮ್ಗೆ ಹಣ ಬರುತ್ತೆ. ಈ ತಿಂಗಳು ಕಂಪ್ಲೀಟ್ ಆಗೋ ಅಷ್ಟರ ಒಳಗಡೆ ನಿಮ್ಗೂ ಕೂಡ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಪ್ರತಿನಿತ್ಯ ಕೂಡ ಒಂದಿಷ್ಟು ಲಕ್ಷ ಫಲಾನುಭವಿಗಳಿಗೆ ಹಣ ಜಮಾ ಮಾಡ್ತಿರೋದ್ರಿಂದ ನಿಮ್ಗೂ ಕೂಡ ಹಣ ಬರುತ್ತೆ. ಹಾಗೇನೆ ಪೆಂಡಿಂಗ್ ಇರುವಂತಹ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನು ಕೂಡ ಆದಷ್ಟು ಬೇಗ ಬಿಡುಗಡೆ ಮಾಡ್ತಾರಂತೆ. ಟೋಟಲ್ ಆಗಿ 4000 ರೂಪಾಯಿ ಹಣವನ್ನ ಬಿಡುಗಡೆ ಏನಾದ್ರೂ ಮಾಡಿದ್ರೆ ನಾನು ಕೂಡ ನಿಮ್ಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಹಾಗೇನೆ ಇವತ್ತಿನ ಈ ಒಂದು ವಿಡಿಯೋಗೆ ನಿಮ್ಗೆ 23ನೇ ಕಂತಿನ ಹಣ ಬಂದಿದ್ಯಾ ಬಂದಿಲ್ವಾ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕೂಡ ಕಮೆಂಟ್ ಬಾಕ್ಸ್ ಮುಖಾಂತರ ಕಮೆಂಟ್ ಅನ್ನ ಮಾಡಿ ತಿಳಿಸಿ. ಹಾಗೇನೆ ಸದನದಲ್ಲೂ ಸಹ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇರುವಂತದ್ದು. ಹಾಗೇನೆ ನಿಮ್ಮ ಒಂದು ಅನಿಸಿಕೆ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸ್ಕೊಡಿ. ಅಂಡ್ ಇನ್ನೊಂದೇನು ನಿಮ್ಗೆ ಇಂಪಾರ್ಟೆಂಟ್ ಆಗಿ ಹೇಳೋದಂದ್ರೆ, ಈಗ 4000 ರೂಪಾಯಿ ಹಣ ಏನೋ ನಿಮ್ಗೆ ಬರುತ್ತೆ ಅಂತಾನೆ ಅನ್ಕೊಳ್ಳಿ. ಹಾಗೇನೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳ ಹಣ ಕೂಡ ಬಾಕಿ ಇದೆ. ಒಂದು 5 ಕಂತಿನ ಹಣ ಸೇರ್ಬಿಟ್ಟು ಒಟ್ಟಿಗೆ 10,000 ಬರುತ್ತೆ. ಈ ರೀತಿ ಎಲ್ಲ ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಪ್ರತಿ ಸರಿನೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಫೈಲ್ ಅನ್ನ ಮೂವ್ ಮಾಡ್ತಾರೆ, ಕಳಿಸ್ಕೊಡ್ತಾರೆ. ಅವರಲ್ಲಿ ಅದನ್ನ ವೆರಿಫೈ ಮಾಡಿ ಹಣವನ್ನ ಬಿಡುಗಡೆ ಮಾಡಿದ್ರೆ ಅಲ್ಲಿಂದ ತಾಲೂಕ್ ಪಂಚಾಯತಿಗೆ ಬಂದು ಅಲ್ಲಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ DBT ಮುಖಾಂತರ ಹಣ ಬಂದು ಜಮಾ ಆಗುವಂತದ್ದು. ಒಟ್ಟಿಗೆ 10,000 ಬರೋದು ಇದು ಯಾವುದು ಕೂಡ ಪ್ರೊಸೆಸ್ ಈಸಿ ಅಂತೂ ಇಲ್ವೇ ಇಲ್ಲ. ಬಾಕಿ ಇರುವಂತಹ ಹಣ 4,000 ರೂಪಾಯಿ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳದು ಅದು ನಿಮಗೆ ಬರುವಂತ ಸಾಧ್ಯತೆ ಇದೆ, ಓಕೆನಾ? ಸೊ ಆ ಒಂದು 4,000 ರೂಪಾಯಿ ಹಣ ನಿಮಗೆ ಒಟ್ಟಿಗೆ ಬರೋದ್ರಿಂದ ನಿಮಗೆ ಉಪಯೋಗ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಸೊ ಇದು ಇವತ್ತಿನ ಮಾಹಿತಿಯಾಗಿತ್ತು. ಇದೇ ರೀತಿಯಾದ ಪ್ರತಿನಿತ್ಯದ gruhalakshmi yojane ಹೆಚ್ಚು ಹೆಚ್ಚಿನ ಮಾಹಿತಿಗಳನ್ನ ಪಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಯಾರೆಲ್ಲ ವಿಡಿಯೋ ನೋಡಿದ್ರೋರ್ಗೆಲ್ರಿಗೂ ಕೂಡ ಧನ್ಯವಾದಗಳು.